ಏನೋ ಕರ್ನಾಟಕ ರಾಜ್ಯ ರೈತ ಸಂಘ ಗುಂಡ್ಲುಪೇಟೆ ತಾಲೂಕು ಘಟಕದಿಂದ ಕಳೆದ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ, ಅಂದರೆ ಇವತ್ತಿಗೆ ಮೂವತ್ತು ಮೂವತ್ತು ಮೂರು ದಿನಗಳಿಂದಲೂ ಕೂಡ ಅಹೋರಾತ್ರಿ ಧರಣಿಯನ್ನು ಗುಂಡ್ಲುಪೇಟೆ ತಾಲೂಕು ಕಚೇರಿ ಮುಂದೆ ನಡೀತಾ ಇದೆ. ಬಂಧುಗಳೇ, ಈ ಧರಣಿ ವಿಚಾರ ಏನಂತ ಹೇಳಿದ್ರೆ, ನಾಲ್ಕನೇ ಹಂತವಾದಂಥ ಉತ್ತೂರು ಕೆರೆಯಿಂದ ಮುಂದಿನ ಒಂಬತ್ತು ಕೆರೆಗಳಿಗೆ ನೀರು ತುಂಬಿಸುವಂಥ ವಿಚಾರ, ಮತ್ತು ಗ್ರಾ ಗಾಂಧಿ ಗ್ರಾಮ ಯೋಜನೆ ಅಡಿಯಲ್ಲಿ ಕೆರೆಗಳಿಗೆ ನೀರು ತುಂಬಿಸುವುದು, ಮತ್ತು ಸಾಗುವಳಿ ವಿತರಣೆ ಮಾಡಿರ್ತಕ್ಕಂಥದ್ದು, ಮತ್ತು ಹದ್ದುಬಸ್ತು ದುರಸ್ತಿ ಆಗಿರ್ತಕ್ಕಂತಹ ರೈತರಿಗೆ ಏನು ಎನ್ ಒ ಸಿಯನ್ನು ಅರಣ್ಯ ಇಲಾಖೆಯಿಂದ ಕೊಡಿಸ್ತಕ್ಕಂಥದ್ದು, ನೂರತ್ತು ಕೆರೆಗಳದ್ದು ಏನು ಡಿ ಪಿ ಆರ್ ಆಗಿದೆ ಅದು ತಕ್ಷಣ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು, ಮತ್ತು ಏನೋ ಕಾಡು ಪ್ರಾಣಿಗಳು ನಾಡಿನ ಹತ್ರ ಬರ್ತಾ ಇದೆ ಅದನ್ನು ಸರಿಯಾದ ರೀತಿ ಕ್ರಮ ವಹಿಸಿ ಕಾಡಿನೊಳಗಡೆನೆ ನಾ ಪ್ರಾಣಿಗಳು ಇರುವಂಥ ಸ್ಥಿತಿಗೆ ಬರೋದಕ್ಕೆ ಅಲ್ಲಿರ್ತಕ್ಕಂಥ ಸಫಾರಿ ಮತ್ತು ರೆಸಾರ್ಟ್ಗಳನ್ನ ಬಂದ್ ಮಾಡ್ತಕ್ಕಂಥದ್ದು, ಮತ್ತು ಏನೋ ಕ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ರೈತರಿಗೆ ಹಿಂದಿನ ಯಾವುದು ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಿಂದೆ ಯಾವ ರೀತಿ ಹಳೆ ಪದ್ಧತಿ ಇತ್ತು ಅದೇ ಪದ್ಧತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಐದು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಕಳೆದ ಮೂವತ್ತ್ಮೂರು ಮೂವತ್ತ್ಮೂರು ದಿನಗಳಿಂದ ನಾವು ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದೀವಿ. ಈ ಧರಣಿಗೆ ಈ ತಾಲೂಕಿನ ಶಾಸಕರು ಕೂಡ ಬಂದಿದ್ದಾರೆ. ಸಂಬಂಧಪಟ್ಟಂಥ ಇಲಾಖೆಯವರು ಕೂಡ ಏನೋ ಕಾವೇರಿ ನೀರಾವರಿ ನಿಗಮದ ಎಸ್ ಸಿ ಮತ್ತು ಡಬಲ್ ಇ ಅವರು, ಹಾಗೆ ಕೆ ಬಿ ಡಬಲ್ ಇ ಅವರು, ಮತ್ತು ವಿರೋಧ ಪಕ್ಷದ ಆರ್ ಅಶೋಕ್ರವರು, ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು, ಸಂಸದರಾದಂಥ ಯದುವೀರ್ ಚಾಮರಾಜನಗರ ಒಡೆಯರು, ಹಾಗೆ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಮತ್ತು ಮಾಜಿ ಶಾಸಕರುಗಳಾದ ನಿರಂಜನ್ ಕುಮಾರು, ಎನ್ ಮಹೇಶು, ಬಾಲರಾಜು, ಮತ್ತು ಮೈಸೂರು ನಾಗೇಂದ್ರ, ಹಲವು ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ಬಂದಿದ್ದಾರೆ. ಇಲಾಖೆ ಅಧಿಕಾರಿಗಳು ಬಂದು ಸುಮ್ಮನೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಹೊರತು ಆ ಕೆಲಸದ ಬಗ್ಗೆ ಸಂಪೂರ್ಣವಾಗಿ ತಕ್ಷಣ ಕೆಲಸ ಮುಗಿಸುವಂಥ ನಿಟ್ಟಿನಲ್ಲಿ ಯಾರೂ ಕೂಡ ಕ್ರಮ ಕೈಗೊಂಡಿಲ್ಲ ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ. ಅದ್ರ ಜೊತೆಗೆ ಏನು ಉತ್ತೂರು ಕೆರೆಗೆ ನೀರು ತುಂಬಿಸುವಂಥ ಯೋಜನೆಯಡಿಯಲ್ಲಿ ಮೂರು ಮೋಟ್ರು ಕೂಡ ಒಂದೇ ಸಾರಿ ಸುಟ್ಟೋಗೋವರೆಗೆ ಸರ್ಕಾರ ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ರು ಅಂತಕ್ಕಂಥ ನಮ್ಮ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಏನೋ ಅಲ್ಲಿ ಏನೋ ಐವತ್ತೈದು ಲಕ್ಷನೋ ಅರುವತ್ತು ಲಕ್ಷನೋ ರಿಪೇರಿಗಳಿಗಾದಾಗ ಡಬಲ್ ಇ ಅವ್ರಿಗೆ ಅವಕಾಶ ಉಂಟು ದುಡ್ಡು ಕೊಡಕ್ಕಂತ ಹೇಳ್ತಾರೆ. ಎಮ್ ಡಿ ಅವ್ರನ್ನು ಕೂಡ ಈ ಪ್ರತಿಭಟನೆ ಸ್ಥಳಕ್ಕೆ ಬರಕ್ಕೆ ಹೇಳಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ದೂರವಾಣಿ ಮುಖಾಂತರ ಅಲ್ಲಿ ಹೋಗಿ ಏನು ಸಮಸ್ಯೆ ಬಗೆಹರಿಸುವಂತ ಹೇಳಿದ್ದಾರೆ. ಆದರೂ ಕೂಡ ಕಾವೇರಿ ನೀರಾವರಿ ನಿಗಮ ಎಮ್ ಡಿ ಬೆಂಗಳೂರಿನಲ್ಲಿ ಎ ಸಿ ರೂಮಲ್ಲಿ ಕೂತಿದ್ದಾರೆ ಹೊರತು ಈ ರೈತರ ಬಗ್ಗೆ ಒಂದು ಚೂರು ಕೂಡ ಗೌರವವಿಲ್ಲ, ಮತ್ತು ಆ ಚಳುವಳಿಗೆ ಗೌರವ ಕೊಡ್ತಕ್ಕಂಥದ್ದಿಲ್ಲ. ರೈತರ ಕೆಲಸವನ್ನು ಮಾಡೋ ನಿಟ್ಟಿನಲ್ಲೂ ಕೂಡ ಅವ್ರು ಯಾವುದೇ ಕೆಲಸ ಮಾಡಿಲ್ಲ. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಅವ್ರಿಗೂ ಕೂಡ ಇದ್ರ ಬಗ್ಗೆ ಒಂದು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಡಗಲಪುರ ನಾಗೇಂದ್ರ ಅವರು ಹಾಗೆ ಮಹೇಶ್ ಪ್ರಭು ಅವರು ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಆ ಪತ್ರದ ಮುಖಾಂತರ ಇಡೀ ಡಿ ಸಿ ಅವರಿಗೆ ಟಿಪ್ಪಣಿಯನ್ನು ಕಳಿಸಿದ್ದಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ. ಡಿ ಸಿ ಅವರಾಗಲಿ, ಉಸ್ತುವಾರಿ ಸಚಿವರಾಗಲಿ, ಈ ತ ಜಿಲ್ಲೆಯ ಸಂಸದರಾಗಲಿ ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಇನ್ನೂ ಕೂಡ ಬಂದಿಲ್ಲ. ಅವರಿಗೆ ರೈತರು.